ಅಪ್ಪುಗೆಯಲ್ಲಿರುವ ದಂಪತಿಗಳಿಗೆ ನನ್ನ ನಮಸ್ಕಾರಗಳು. ರಘು, ಪೇಪರ್ ರೆಡಿ ಇದೆಯಾ?
ಯಾವ ಪೇಪರು?
ಆಸ್ತಿಯನ್ನ ಬಿಟ್ಟುಕೊಡುವ ಪೇಪರ್.
ನಾನೇ ಬಿಟ್ಕೊಡ್ಲಿ?
ಹೌದು ಸೂರ್ಯ, ನೀ ಸಹಿ ಮಾಡೋದೇ ಒಂದೇ ಬಾಕಿ.
ನಾನೇ ಸಹಿ ಮಾಡ್ಬೇಕು?
ಆಸ್ತಿಯನ್ನು ಬಿಟ್ಟುಕೊಡಲ್ಲ ಕಣ.
ಆಸ್ತಿಯನ್ನು ನಾನೇ ಬಿಟ್ಕೊಡ್ಬೇಕು?
ಯಾಕಂದ್ರೆ ನಾವೆಲ್ಲ ಸಾವ್ಕಾರ ಆಗ್ಬೇಕಲ್ವಾ?
ಇಲ್ಲ, ನಾ ಬಿಟ್ಕೊಡಲ್ಲ.
ಬೇಡ ಬೇಡ ಬಿಡು ಸೂರ್ಯ, ನೀನ್ ಬಿಟ್ಕೊಡಲ್ಲ ಅಂದ್ರೆ ಹೆಂಗ್ ಪಡ್ಕೋಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು.
ಕಾಂಚನ, ನೀನಾದ್ರೂ ಹೇಳೆ. ಇವ್ರು ಏನೇನೋ ಮಾತಾಡ್ತಾರೆ, ನೀನಾದ್ರೂ ಹೇಳೆ.
ಸೂರ್ಯ, ನಾನೇನ್ ಹೇಳಿ? ಈ ಎಲ್ಲ ಆಸ್ತಿಯನ್ನ ಪಡೆದುಕೊಳ್ಳೋಕ್ಕೋಸ್ಕರ ಇವರಿಗೆ ಸಹಕಾರ ನೀಡಿದ್ದೆ ಈ ಕಾಂಚನ.
ಮತ್ತೆ ನನ್ನ ಮದುವೆ ಆಗಿದ್ದು?
ನಾಟಕ. ನಿನ್ನೆಲ್ಲ ಆಸ್ತಿನ ಪಡ್ಕೊಂಡು ಇದ್ದಾರಲ್ಲ, ಅವ್ರನ್ನ ನಾನು ಮದುವೆ ಆಗ್ಬೇಕು ಅಂತ.
ಅಯ್ಯೋ ದ್ರೋಹಿ, ತಾಳಿ ಕಟ್ಟಿದ ಗಂಡನಿಗೆ ಮೋಸ ಮಾಡ್ತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ? ಇದು ತಪ್ಪಲ್ವೇನೆ?
ತಪ್ಪು ಯಾವುದು ತಪ್ಪು ಸೂರ್ಯ? ಅಂದು ನನ್ನ ತಂದೆ ತಾಯಿಯನ್ನ ಊರಿಂದ ಹೊರ ಹಾಕಿದ್ನಲ್ಲ ನಿನ್ನ ತಂದೆ, ಅದು ತಪ್ಪು. ನನ್ನ ಮುಖದ ಮೇಲೆ ನಾಣ್ಯ ಎಸೆದು ಅವಮಾನ ಮಾಡಿದ್ನಲ್ಲ ನಿನ್ನ ಅಣ್ಣ, ಅದು ತಪ್ಪು. ಈಗೆಲ್ಲ ಸೇಡುಗಳನ್ನ ತೀರ್ಸ್ಕೊಳ್ಳೋದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಸೇರಿದೀವಿ. ನೋಡ, ಮುಚ್ಕೊಂಡು ಪೇಪರ್ ಸೈನ್ ಹಾಕೋ.
ಇಲ್ಲ, ನಿಮಗೆ ಎದ್ರಿ ಸಹಿ ಮಾಡೋಕೆ ನಾನು ಮುಟ್ಟಾಳಲ್ಲ.
ಏಯ್, ನಿಜವಾಗ್ಲೂ ಮುಟ್ಟಾಳ ಕಣೋ ನೀನು. ನಿನ್ನ ತಾಯಿಗೆ ವಿಸಾಕಿ ಕೊಂದವನು ನಿಮ್ಮ ಅಣ್ಣ ಅಲ್ಲ. ಹೆರಿಗೆ ಸಮಯದಲ್ಲಿ ಅವಳಾಗೆ ಸತ್ತಳು.
ನಿನ್ನ ಅಣ್ಣ ಕಾಮುಕನಲ್ಲ, ಅದು ಕಾಂಚನ ಕಟ್ಟಿದ ಕಟ್ಟುಕತೆ. ಆ ಕಟ್ಟುಕತೆಯನ್ನು ನಂಬಿ ಮುಟ್ಟಾಳನಾದವನು ನೀನು ಕಣ. ಮುಚ್ಕೊಂಡ್ ಸೈನ್ ಮಾಡೋ.
ಗಜೇಂದ್ರ, ಇಲ್ಲಿವರೆಗೂ ನಾನು ಮೋಸ ಹೋಗಿರ್ಬೋದು, ಆದರೆ ಇನ್ನು ಮುಂದೆ ನನ್ನನ್ನು ಏನು ಮಾಡೋಕ್ಕಾಗಲ್ಲ. ನಮ್ಮ ಆಸ್ತಿಯನ್ನು ಒಡೆಯ ಒಟ್ಟಾಗಿ ಸೇರಿರು ನಿಮಗೆ ಪಟ್ಟದ ಹುಲಿ ನಾನಾಗಿ ಒಟ್ಟಾಗಿ ಕಟ್ಟುತ್ತೇನೆ ನಿಮಗೆ ಸಮಾಧಿ ಕಟ್ಟೆ.
ಸಮಾಧಿ ಕಟ್ಟೆ? ಓಯ್ ಕ್ಯಾಟ್ಬರಿ, ಎಂತೆಂತ ಸೂರರಿಗೆ ಸಮಾಧಿ ಕಟ್ಟೆ ಕಟ್ಟಿರೋ ಸರ್ದಾರ ಕಣ ನಾವು. ಅಂಥದ್ರಲ್ಲಿ ನೀನ್ ಯಾರು? ಮುಚ್ಕ ಸೈನ್ ಹಾಕೋ, ಇಲ್ಲ ಅಂದ್ರೆ ಮಗನೇ ಲಾಠಿ ಹೊಡ್ಚಿ ತೋರ್ಸ್ಬೇಕಾಗುತ್ತೆ.
ನನ್ನ ಮೇಲೆ ಒಂದೇಟ್ ಬಿದ್ರು ನನ್ನ ಅಣ್ಣ ಶಿವಣ್ಣ ನಿನ್ನ ಸುಮ್ಮನೆ ಬಿಡೋಲ್ಲ.
ಲೇ ಮುಟ್ಟಾಳ, ನಿನ್ನಣ್ಣ ಹುಚ್ಚನಾಗಿ ಬೀದಿ ಬೀದಿಲಿ ಹಲಿತಾ ಇದ್ದಾನೆ. ಯಾವ ಟೈಮಲ್ಲಿ ಸಾಯ್ತಾನೋ ಆ ದೇವರೇ ಬಲ್ಲ.
ನನ್ನಣ್ಣ ಸಾಯೋದಿಲ್ಲ, ಅರ್ಜುನಣ್ಣ ಶಿವಣ್ಣನ ಕಾಪಾಡೇ ಕಾಪಾಡ್ತಾನೆ.
ಲೇ, ಇರ್ಲಿಕ್ಕೆ ಮನೆ ಇಲ್ಲದೆ ಬೀದಿ ಬೀದಿಲಿ ತಿರುಗ್ತಾ ಇರುವ ಆ ನಿನ್ನ ಅಣ್ಣನಿಗೆ ನರಕ ಸೇರ್ಸಲು ಈ ಗಜೇಂದ್ರ ಬಂದಾಯ್ತು ಕಣೋ.
ಗಜೇಂದ್ರ, ವಿಳಂಬ ಮಾಡಬೇಡ. ನಾನು ಕಾಂಚನ ಸೇರಿ ಗುಪ್ತವಾದ ಸ್ಥಳದಲ್ಲಿಟ್ಟು ಅವನಿಗೆ ಅನ್ನ ನೀರು ಕೊಡದೆ ಸಹಿ ಹಾಕಿಸ್ಕೊಂಡು ಅವನು ಸಾಯಿಸ್ಬಿಡ್ತೀವಿ.
ಮೊದ್ಲು ಆ ಕೆಲಸ ಮಾಡೋ ರಘು. ಇವನನ್ನ ಬಿಡಬೇಡಿ, ಎಳ್ಕೊಂಡ್ ನಡೀರಿ.
ಗಜೇಂದ್ರ,
ಇಲ್ಲಿಂದ ಇಲ್ಲ ಲಾಸ್ಟಲ್ಲಿ.
ನೀನು ಆ ಅರ್ಜುನ ಮತ್ತೆ ಶ್ರುತಿಯನ್ನ ಕೊಂದು ಬೀದಿಲಿ ಹುಚ್ಚನಾಗಲಿತಿರೋ ಶಿವಣ್ಣನ ಮೇಲೆ ಲಾರಿ ಎತ್ತಿ ಸಾಯಿಸ್ಬಿಡು. ನಾನಿಲ್ಲಿ ರಘು ಮತ್ತೆ ಕಾಂಚನ ಸೂರ್ಯನ ಕಥೆಯನ್ನ ನಾನ್ ಮುಗಿಸ್ತೀನಿ. ಆಮೇಲೆ ಆಸ್ತಿ ಎಲ್ಲ ನಮ್ಮ ಕೈ ಸೇರುತ್ತೆ. ಓಕೆ
ಓಕೆ. ಬಂದೆ ಬಂದೆ ಬಂದೆ.
ರಾಜ, ಏ ರಾಜ, ಆಸ್ತಿಯನ್ನು ಹಂಚಿಕೊಳ್ಳುವುದು ನಿನ್ನ ಆಸೆ. ನಿನ್ನ ಕೊಂದು ಸಂಪೂರ್ಣವಾಗಿ ಆಸ್ತಿಯನ್ನು ಪಡೆಯಬೇಕೆಂಬುದು ನನ್ನ ಆಸೆ. ನಿನ್ನ ಸಮಾಧಿ ಕಟ್ಟೆಯನ್ನು ನನ್ನ ಸಿಂಹಾಸನವಾಗಿ ಮಾಡಿಕೊಂಡು ಈ ಊರಿನಲ್ಲಿ ದರ್ಪದಿಂದ ಮೆರೆಯಲಿಲ್ಲ ಎಂದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ.